ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ಮುನಿದಾಸ್. ಸೊ ನಾನಿದ್ದೀನಿ ಇವತ್ತು 1986ನೇ ಇಸ್ವಿಯಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದ ನಮ್ಮ ವಿಜಯನಗರ ಸಾಮ್ರಾಜ್ಯದಲ್ಲಿ. ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಇರ್ತಕ್ಕಂಥ ಸ್ಥಳಗಳನ್ನು ನೋಡಲಿಕ್ಕೆ ಸರಿಸುಮಾರು ಒಂದು ತಿಂಗಳಾದರೂ ಬೇಕೇ ಬೇಕು. ಸೊ ತಿಂಗಳಲ್ಲದೆ ನಾನು ಒಂದು ಇಂಪಾರ್ಟೆಂಟ್, ತುಂಬ ಪ್ರಮುಖವಾದಂಥ ಸ್ಥಳಗಳನ್ನು ತೋರಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಒಂದು 2 ದಿನದಲ್ಲಿ ಆಗ್ಬೋದಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಪ್ಲೇಸ್ಗಳನ್ನು ತೋರಿಸ್ತೇನೆ, ನಿಮ್ಗೆ ಇಷ್ಟ ಆಗೋ ರೀತಿಯಲ್ಲಿ ವೀಡಿಯೋಗಳನ್ನು ಮಾಡಾಕ್ತಿರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಮೇಲೆ ಕಾಣ್ತಾ ಇದೆ ಅಲ್ವಾ, ಅದು ಬಂದ್ಬಿಟ್ಟು ಮಾತಂಗಿ ಬೆಟ್ಟ ಅಂತ. ಇದು ಅಚ್ಯುತರಾಯ ಟೆಂಪಲ್. ಇಲ್ಲಿ ವಿಗ್ರಹನೇ ಕಾಣ್ತಾ ಇಲ್ಲ. ಇಲ್ಲಿ ಕಾಣುತ್ತಲ್ವಾ, ಇದೇ ನೋಡಿ, ಇದೆ. ಈಗ ಈ ಕಡೆಯಿಂದ ಅಲ್ಲೂ, ಇಲ್ಲಿ ಅಚ್ಯುತರಾಯ ಟೆಂಪಲ್ ಮುಂದ್ಗಡೆಯಿಂದ ಅಲ್ಲಿವರೆಗೂ ಸುತ್ತ ಆ ಕಡೆ ಈ ಕಡೆ ಕಾಣೋದು ಇದೇ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಸೂಳೆ ಬಜಾರ್ ಎಂದೇ ಒಂದು ಖ್ಯಾತಿಯನ್ನು ಪಡೆದಿದೆ. ಫ್ರೆಂಡ್ಸ್ ನೋಡಿ, ಪುಷ್ಕರಣೆ. ಮೇ ಬಿ ಇದು ಗೊತ್ತಾ, ಈ ಸೀನಾ ಮೂವಿ ಅಂತ ಕನ್ನಡದಲ್ಲಿ ತರುಣ್ ಅವರ ಮೂವಿ, ಆ ಮೂವಿಲಿ ಶೂಟಿಂಗ್ ಮಾಡಿದ್ರು ಒಂದು ಸಾಂಗ್ನ. ಅದೇ ಪ್ಲೇಸ್ ನೋಡಿ, ಪುಷ್ಕರಣೆ ಅಂತ. ಸೊ ಚೆನ್ನಾಗಿದೆ ಅಲ್ವಾ, ಸುತ್ತ ನೀರು, ನೋಡೋಕೆ ಮಂಟಪ ಇದೆ ಸೆಂಟ್ರಲ್ಲಿ. ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದು ವರಹ ದೇವಾಲಯ. ಈ ವರಹ ದೇವಾಲಯ ಅಂದರೆ ವಿಜಯನಗರ ಸಾಮ್ರಾಜ್ಯದ ರಾಜಲಾಂಛನ ವರಹ ಮೀನ್ಸ್ ಹಂದಿ. ಸೊ ಹಂಗಾಗಿ ಆ ಒಂದು ರಾಜಲಾಂಛನಕ್ಕೆ ಒಂದು ಸಪ್ರೇಟ್ ಆದಂಥ ಒಂದು ದೇವಾಲಯ ಕಟ್ಟಿದ್ದಾರೆ ನೋಡಿ. ಇದು ವರಹ ದೇವಾಲಯ ಅಂತ ಕರೀತಾರೆ ಇದನ್ನು. ನೋಡಿ ಇಲ್ಲಿ ಈಗ ಪ್ರವಾಸಿಗರು ಬಂದು ಮನೆಗಳನ್ನು ಕಟ್ಟಿದ್ದಾರೆ, ಚಿಕ್ಕ ಚಿಕ್ಕದಾದ ಮನೆಗಳು. ಏನಕ್ಕೆ ಈ ಮನೆಗಳನ್ನು ಕಟ್ತಾರೆ ಅಂದರೆ ತಾವು ಅಂದ್ಕೊಂಡಿರೋದನ್ನು ನೆರವೇರಲಿ ಅಂತ ಕಟ್ತಾರೆ. ನಾವು ಒಂದ್ಸರಿ ಸೌದತ್ತಿ ಎಲ್ಲಮ್ಗೆ ಹೋದಾಗ ನಾವು ಒಂದು ಕಲ್ಲಿನ ಮನೆಯನ್ನು ಕಟ್ಟಿದ್ವಿ. ಸೊ ನಮಗೂ ಬೇಗ ಮನೆ ಆಗಲಿ ಅಂತ ಹರಕೆ ಹೊತ್ಕೊಂಡು ನಾನು 7 ಗಂಟೆಗೆ ಬಿಟ್ಟೆ. ಇನ್ನೂ ಜನ ಯಾರು ಅಷ್ಟೊಂದು ತಿರುಗಾಡ್ತಾ ಇಲ್ಲ. ಸ್ವಲ್ಪ ಈ ಕಡೆ ಎಲ್ಲಿ ಕಲ್ಲಿನ ರಥಕ್ಕೆ ಹೋಗೋ ದಾರೀಲಿ ಹೋಗ್ತಾ ಇದ್ದೀನಿ. ಒಬ್ಬನೇ ಅಲ್ವಾ, ಸ್ವಲ್ಪ ಭಯ ಅನಿಸುತ್ತೆ. ಇರಲಿ ಫ್ರೆಂಡ್ಸ್, ನಿಮಗೊಂದು ಗೊತ್ತಾ, ನಮ್ಮ ಇಷ್ಟೊಂದು ವಿಶಾಲವಾದಂತಹ ವಿಜಯನಗರ ಸಾಮ್ರಾಜ್ಯ ಪತನ ಹೊಂದಲಿಕ್ಕೆ ಕಾರಣ ಏನಪ್ಪ ಅಂದರೆ, ಈ ಕೃಷ್ಣದೇವರಾಯ ಮರಣದ ನಂತರ ಅಳಿಯ ರಾಮರಾಯ ಅಧಿಕಾರಕ್ಕೆ ಬರ್ತಾರೆ. ಅಳಿಯ ರಾಮರಾಯ ಅಧಿಕಾರಕ್ಕೆ ಬಂದಾಗ 1656, ಸಾರಿ 1565 ತಾಳಿಕೋಟೆ ಕದನ ನಡೆಯುತ್ತೆ. ಆ ತಾಳಿಕೋಟೆ ಕದನದಲ್ಲಿ ಅಳಿಯ ರಾಮರಾಯ ಸೋಲನ್ನು ಅನುಭವಿಸ್ತಾನೆ. ಏನಕ್ಕಪ್ಪ ಅಂದರೆ ಅವರಿಗೆ ಆ ತಾಳಿಕೋಟೆ ಯುದ್ಧ ಮಾಡಬೇಕಾದ್ರೆ ಅವ್ರಿಗಿದ್ದ ವಯಸ್ಸು 90 ವರ್ಷ. ನೋಡಿ, ಆಲೋಚನೆ ಮಾಡಿ ನೀವೇ. ಇವಾಗ 90 ವರ್ಷ ಅಂದರೆ ಜನ ಹೇಳೋಕ್ಕೆ ಆಗಲ್ಲ, ಅಂಥದ್ರಲ್ಲಿ ಅವಾಗ ಅವ್ರಿಗೆ 90 ವರ್ಷ ಇತ್ತು ಅವರು ಆ ಯುದ್ಧವನ್ನು ಮಾಡಿದಾಗ. ಸೊ ಆಮೇಲೆ ಇನ್ನೂ ಒಂದು ಏನಪ್ಪ ಪ್ರಮುಖ ಕಾರಣ ಅಂದರೆ, ಈ ಒಂದೇ ಸೈನ್ಯ ಬಂದಿಲ್ಲ ಅವ್ರಿಗೆ ಯುದ್ಧ ಮಾಡೋಕ್ಕೆ. ಅವ್ರ ಜೊತೆ 5 ಸೈನ್ಯಗಳು, 5 ಮೈತ್ರಿಕೂಟ ಸೈನ್ಯಗಳ ಒಂದು ಕಾದಾಟದಲ್ಲಿ ವಿಜಯನಗರ ಸಾಮ್ರಾಜ್ಯ ಸೋಲನ್ನು ಅನುಭವಿಸಿತು. ಅವರು ಬಿಜಾಪುರ ಬರೀದ್ ಶಾಹಿಗಳು, ನಿಜಾಮ್ ಶಾಹಿಗಳು ಅಂತ ಒಂದು 5 ಮನೆತನಗಳು ಬರ್ತವೆ. ಆ 5 ಮನೆತನಗಳು ಸೇರಿ ನಮ್ಮ ವಿಜಯನಗರ ಸಾಮ್ರಾಜ್ಯದ ಅಳಿಯ ರಾಮರಾಯನನ್ನು ಸೋಲಿಸಿದರು. ಫ್ರೆಂಡ್ಸ್, ಇಲ್ಲಿ ಕಾಣಿಸುತ್ತೆ ಅಲ್ವಾ, ಇದು ರಾಜನ ಕಲ್ಲಿನ ತಕ್ಕಡಿ ಅಂತ ಹೆಸರು ಇದರದು. ನೋಡ್ಕೊಂಬಿಡಿ, ಇದು ರಾಜನ ಕಲ್ಲಿನ ತಕ್ಕಡಿ. ಏನಪ್ಪ ಅಂದರೆ ಅಲ್ಲಿದೆ ನೋಡಿ, ಮೇ ಬಿ ಕಾಣಿಸುತ್ತೆ ಅನಿಸುತ್ತೆ ತಕ್ಕಡಿಯ ಒಂದು ಇದು. ಸೊ ಯಾವುದಾದ್ರೂ ಧಾರ್ಮಿಕ ಸಂಭ್ರಮಗಳಲ್ಲಿ ಈ ಒಂದು ಕಲ್ಲಿನ ತಕ್ಕಡಿಯಲ್ಲಿ ತುಲಾಭಾರ ಮಾಡ್ತಾಯಿದ್ರು. ಸೊ ಹೆಂಗೆ ಅಂದರೆ, ಒಂದು ಕಡೆ ರಾಜ, ಇನ್ನೊಂದು ಕಡೆ ವಜ್ರ ವೈಡೂರ್ಯ ಬಂಗಾರಗಳನ್ನು ಇಟ್ಟು ರಾಜನ ತುಲಾಭಾರ ಮಾಡ್ತಾಯಿದ್ರು. ಈ ರಾಜನ ತುಲಾಭಾರ ಆದ ನಂತರ ಆ ವಜ್ರ ವೈಡೂರ್ಯ ಬಂಗಾರಗಳನ್ನು ಬ್ರಾಹ್ಮಣರಿಗೆ ಹಂಚ್ತಾ ಇದ್ರಂತೆ. ಸೊ ಹಂಗಾಗಿ ಇದನ್ನು ರಾಜನ ಕಲ್ಲಿನ ತಕ್ಕಡಿಯ ತುಲಾಭಾರ ಅಂತ ಕರೀತಾರೆ. ಇಲ್ಲಿ ಕಾಣಿಸುತ್ತಲ್ಲ ಈ ಗಿಡ, ಈ ಗಿಡದ ಹತ್ರನೇ ಇದು ಒಂದು ತೆಲುಗು ಕಿಕ್ ಮೂವಿ ಶೂಟ್ ಮಾಡಿದ್ದು. ಸೊ ಸಖತ್ ಪ್ಲೇಸ್. ಇಲ್ಲಿ ಆಲ್ಮೋಸ್ಟ್ ಆಲ್ ಭಾಳಷ್ಟು ಮೂವಿಗಳೆಲ್ಲ ಶೂಟ್ ಆಗಿದೆ. ಫ್ರೆಂಡ್ಸ್, ಇಲ್ಲಿ ಕಾಣಿಸುತ್ತಾ ಇರುತ್ತಾ, ಇದೇನು ಜ್ಞಾಪಕ ಬಂತ, ಇದು ಮಾಲಾಶ್ರೀ ಅವರು ಹಂಪಿಯಲ್ಲಿ ಶೂಟ್ ಆಗಿರುವಂಥ ಸ್ಥಳ ಇದು. ಯಾವುದು? ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಕನ್ನಡ ನುಡಿ ಅಂತ ಒಂದು ಸಾಂಗ್ ಇದೆ ನೋಡಿ. ಸೊ ಆ ಸಾಂಗ್ನ ಶೂಟ್ ಮಾಡಿರುವಂತಹ ಸ್ಥಳ ಇದೆ. ಫ್ರೆಂಡ್ಸ್, ಕಲ್ಲಿನಲ್ಲಿ ಶಿಲೆಯನ್ನು ಕೆತ್ತುವುದು ಸಹಜ, ಆದರೆ ಒಂದೇ ಕಲ್ಲಿನಲ್ಲಿ 16 ಕಂಬವನ್ನು ಕೆತ್ತುವುದು ಅದ್ಭುತ. ಅಂಥ ಅದ್ಭುತ ನಾವು ನೋಡೋದಾದರೆ ನಮ್ಮ ವಿಜಯನಗರ ಸಾಮ್ರಾಜ್ಯದ ಮನೆತನದಲ್ಲಿ ಮಾತ್ರ ಸಾಧ್ಯ, ಬೇರೆ ಎಲ್ಲೂ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಇಂಥ ತಂತ್ರಜ್ಞಾನಗಾರಿಕೆಯನ್ನು ನಾವು ವಿಜಯನಗರ ಸಾಮ್ರಾಜ್ಯದಲ್ಲಿ ಮಾತ್ರ ಕಾಣ್ತೀವಿ. ಸೊ ಅದಕ್ಕೋಸ್ಕರನೇ ನಮ್ಮ ವಿಜಯನಗರ ಸಾಮ್ರಾಜ್ಯಕ್ಕೆ ಯುನೆಸ್ಕೋ ಪಟ್ಟಿಗೆ ಸೇರಿದೆ. ನೋಡ್ಬೋದು, ಇದೇ ವಿಶ್ವವಿಖ್ಯಾತ ಕಲ್ಲಿನ ರಥ, ಸ್ಟೋನ್ ರಥ. 50 ರೂಪಾಯಿ ನೋಟ್ನಲ್ಲಿರುವಂತಹ ರಥ. ಈ 50 ರೂಪಾಯಿ ನೋಟ್ನಲ್ಲಿ ಪ್ರಿಂಟ್ ಮಾಡಿದಾರಲ್ವಾ, ಇದೆ. ಸೊ ಕಲ್ಲಿನ ರಥ ಅಂತ ನೋಡಿ ಹೆಂಗಿದೆ, ಕಾಣಿಸುತ್ತಾ? ಸೇಮ್ ಟು ಸೇಮ್ ಇದೆಯಾ?
ನೀರು ತುಂಬೋಗಿದೆ. ಅಲ್ಲಿ ಜಾಂಡ ಕಾಣುತ್ತಲ್ವ, ಅದು ಪುರಂದರ ಮಂಟಪ. ನೀರಲ್ಲಿ ತುಂಬ ಮುಳುಗೋಗಿದೆ. ಈಗ ತುಂಗಭದ್ರಾ ನೀರಲ್ಲಿ ಜಾಸ್ತಿ ನೀರಾಗ್ಬಿಡುತ್ತೆ. ಇದು ಮೊನ್ನೆ ಗೇಟು ಐತಿದ್ರಲ್ವ. ಅಂದಾಗೆ ಗಾಯ್ಸ್, ಇಲ್ಲಿ ತುಂಗಭದ್ರಾ ನದಿ, ಕಾವೇರಿ ನದಿ, ಗಂಗಾ ನದಿ ಅಂತ ನಮ್ಮ ಭಾರತದಲ್ಲಿ ನದಿಗಳಿದೆ. ಆ ನದಿಗಳಿಗೆ ಜಾಸ್ತಿ ಹೆಣ್ಮಕ್ಳ ಹೆಸರು ಇಟ್ಟಿರ್ತಾರೆ, ತುಂಗ, ಗಂಗಾ, ಈ ಕಾವೇರಿ ಅಂತ. ಈ ಹೆಣ್ಮಕ್ಳು ಹೆಸರುಗಳನ್ನು ಏನಕ್ಕೆ ಇಟ್ಟಿರ್ತಾರೆ ಹೇಳಿ ನದಿಗಳಿಗೆ? ನಾನು ಯಾವಾಗೋ ಒಂದ್ಸರಿ ಕಾಂಪಿಟೇಟಿವ್ ಕ್ಲಾಸಲ್ಲಿ ಕೇಳಿದ್ದೆ, ಒಬ್ಬ ಸಾರ್ ಹೇಳಿದ್ರು, ಅದು ಕಾಮಿಡಿನೋ ತಮಾಷೆನೋ ಗೊತ್ತಿಲ್ಲ. ಸೊ ಏನಂತ ಹೇಳಿದ್ರು ಅಂದರೆ, ಈ ನದಿಗಳಿಗೆ ಹೆಂಗಸರು ಅಥವಾ ಹೆಣ್ಮಕ್ಳ ಹೆಸರು ಏನಕ್ಕೆ ಇಟ್ಟಿರ್ತಾರೆ ಅಂದರೆ, ಹೆಣ್ಮಕ್ಳು ಒಂದು ಕಡೆ ನಿಲ್ಲಲ್ಲ ಅಂತೆ, ನಿಂತ ಜಾಗದಲ್ಲಿ ನಿಲ್ಲಲ್ಲ, ಸುತ್ತಾನೇ ಇರ್ತಾರೆ ಅಂತೆ. ಸೊ ಹಂಗಾಗಿ ನದಿಗಳು ಕೂಡ ಹುಟ್ಟಿದ ಜಾಗದಲ್ಲಿ ಇರಲ್ಲ, ಯಾವಾಗಲೂ ಹರಿತಾನೆ ಇರ್ತವೆ. ಸೊ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ. ಇಲ್ಲಿ ಕೇಳಿದರು ವೆಹಿಕಲ್ ಪರ್ ಡೇ 500 ರೂಪಾಯಿ ಚಾರ್ಜ್ ಅಂತ. ಸೊ ಬೇಡ ಅಂದೆ. ಈ ವೆಹಿಕಲ್ ತಗೊಂಡೋದ್ರೆ ಪ್ಲೇಸಸ್ ನೋಡೋಕ್ಕಾಗಲ್ಲ, ಆಮೇಲೆ ಹಿಂಗೆ ವೆಹಿಕಲ್ ಹೋಗಲ್ಲ, ಮತ್ತು ಹಂಗೆ ಕಾಮಲಾಪುರ ಕಡೆಯಿಂದ ಬರಬೇಕು. ಸೊ ಸಮಸ್ಯೆ ಏನಕ್ಕೆ, ಕಾಲ್ನಡಿಗೆಯಲ್ಲೇ ಹೋದರೆ ಕೆಲವೊಂದು ಪ್ಲೇಸ್ನ ತೋರಿಸ್ಬೋದು ಆರಾಮ್ಸಾಗಿ, ಎಲ್ಲ ಪ್ಲೇಸ್ಗೆ ವಿಸಿಟ್ ಕೊಡ್ಬೋದು ಅಂತ. ಸೊ ಕಾಲ್ನಡಿಗೆಲ್ಲೇ ಪ್ರಾರಂಭಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಇನ್ನೂ ಒಂದು 7-8 ಪ್ಲೇಸ್ ಇದೆ, ತುಂಬ ಇಂಪಾರ್ಟೆಂಟ್ ಆದಂಥ ಪ್ಲೇಸ್ಗಳು. ಆ ಪ್ಲೇಸ್ಗೆ ಹೋಗೋಣ. ಗಾಯ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದಷ್ಟು ಪ್ಲೇಸ್ಗಳನ್ನು ಕವರ್ ಮಾಡಿದ್ದೀನಿ. ತುಂಬ ಡೆಪ್ತ್ ಅಲ್ಲ ಅಂದರೂ ಕೂಡ ನನಗೆ ತಿಳಿದಿರೋಷ್ಟು ಮಾಹಿತಿನ, ಬೇರೆಯವ್ರ ಹತ್ರ ತಿಳ್ಕೊಂಡಿರೋ ಮಾಹಿತಿನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಸೊ ವೀಡಿಯೋ ತುಂಬ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಇದೇ ಥರ ಒಳ್ಳೊಳ್ಳೆ ಕಂಟೆಂಟ್ಗಳನ್ನು, ಒಳ್ಳೊಳ್ಳೆ ಪ್ಲೇಸ್ಗಳನ್ನು ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ಜೊತೆ ಇರಿ, ನಮ್ಮನ್ನು ಬೆಳೆಸಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.